ಕಲಬುರಗಿ ಜಿಲ್ಲೆ ಕಾಳಗಿ ತಾಲೂಕಿನ ಚಿಂಚೋಳಿ ಎಚ್ ಗ್ರಾಮದ ರಸ್ತೆ ವ್ಯವಸ್ಥೆ ಸಂಪೂರ್ಣವಾಗಿ ಹಾಳಾಗಿ ಹೋಗಿದೆ. ರಸ್ತೆಯಿಂದ ದಿನನಿತ್ಯ ಸಾರ್ವಜನಿಕರು ಪರದಾಡುವಂತಾಗಿದ್ದು ನರಕ ದರ್ಶನವಾಗುತ್ತಿದೆ ಎಂದು ಮುಖಂಡರು ಹಾಗೂ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಈ ರಸ್ತೆ ಕೆಟ್ಟು ಸುಮಾರು 5ರಿಂದ 6 ವರ್ಷ ಆಗಿರುತ್ತೆ. ಯಾವುದೇ ಅಧಿಕಾರಿಗಳು ಗಮನ ಹರಿಸುತ್ತಿಲ್ಲ. ಆದ ಕಾರಣ ಅಂಬೇಡ್ಕರ್ ಸೇವಾ ಸಮಿತಿ ಕರ್ನಾಟಕ ಮುಖಾಂತರ ಮನವಿ ಮಾಡಿಕೊಂಡಿದ್ದು, ರಸ್ತೆ ಸುಮಾರು 6 ವರ್ಷದಿಂದ ಕೆಟ್ಟು ಹೋಗಿರುತ್ತೆ. ಇಲ್ಲಿ ಯಾವುದೇ ಅಧಿಕಾರಿಗಳು ಇನ್ನೂ ಗಮನ ಹರಿಸುತ್ತಿಲ್ಲ. ಇಲ್ಲಿ ಓಡಾಡಲು ಜನರಿಗೆ ತುಂಬಾ ತೊಂದರೆಯಾಗುತ್ತಿದೆ ಹಾಗೂ ವಿದ್ಯಾರ್ಥಿಗಳಿಗೂ ತುಂಬಾ ತೊಂದರೆಯಾಗುತ್ತಿದೆ. ಹಾಗೂ ಶಾಲಾ ಕಾಲೇಜುಗಳಿಗೆ ಹೋಗುವ ವಾಹನಗಳು ಹಾಗೂ ಸರ್ಕಾರಿ ಬಸ್ ಈ ರಸ್ತೆಯ ಮುಖಾಂತರ ಕಲಬುರಗಿ ಕಡೆ ಹೋಗುವ ತುಂಬಾ ತೊಂದರೆಯಾಗುತ್ತಿದೆ ಎಂದು ಕಲಬುರಗಿ ಯುವ ಘಟಕ ಅಧ್ಯಕ್ಷ ಎನ್.ಕೆ. ಅರ್ಜುನ್ ಅವರು ಮನವಿ ಮಾಡಿದ್ದಾರೆ.
ಜನಗಳಿಗೆ ಓಡಾಡೋಕೆ ಯಾವ ಥರ ತೊಂದರೆ ಆಗ್ತಾಯಿದೆ ಅಂದರೆ, ವಿದ್ಯಾರ್ಥಿಗಳು ಅಂದರೆ ಇಲ್ಲಿಂದ ಚಿಂಚೋಳಿ ಹೆಚ್ಚಿಂದ ಗುಲ್ಬರ್ಗಕ್ಕೆ ಹೋಗಬೇಕು, 30 ಕಿಲೋಮೀಟ್ರ್ ಅಷ್ಟಾಗುತ್ತೆ. ಇದು ಹೆಬ್ಬಾಳ್ ನಡುವೆ ಮತ್ತು ಚಿಂಚೋಳಿ ನಡುವೆ ಇರುವ ರೋಡು ರಸ್ತೆ ಇದು. ಈಗ ಕೆಟ್ಟೋಗಿ 5 ವರ್ಷ ಆಗೋದಾಗುತ್ತಲ್ಲ, 5 ವರ್ಷದಿಂದ ಯಾರೂ ಇಲ್ಲಿ ಗಮನ ಹರಿಸ್ತಾ ಇಲ್ಲ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಆಲ್ರೆಡಿ ಎಲ್ಲ ಕಡೆ ಇದಾಗಿದೆ, ಇದು ನ್ಯೂಸ್ ಆಗಿದೆ, ಎಲ್ಲವರೆಗೂ ತಿಳಿಸಿದ್ದಾರೆ. ಸೊ ಯಾರೂ ಕೇರ್ ಮಾಡ್ತಾಯಿಲ್ಲ. ದಯವಿಟ್ಟು ಇದು ಯಾರು ಸಂಬಂಧಪಟ್ಟ ಅಧಿಕಾರಿಗಳು ಆದಷ್ಟು ಬೇಗ ಸ್ವಲ್ಪ ರೋಡ್ ವ್ಯವಸ್ಥೆ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ. Thank you so much. ಎಲ್ಲರಿಗೂ ನಮಸ್ಕಾರ. ಇದು ಚಿಂಚೋಳಿ ಎಚ್ ಗ್ರಾಮ, ಅಂದರೆ ಗುಲ್ಬರ್ಗಾ ಡಿಸ್ಟಿಕ್ ಕಾಳಗಿ ತಾಲೂಕು ಚಿಂಚೋಳಿ ಎಚ್ ರಸ್ತೆ ಪರಿಸ್ಥಿತಿ ನೋಡಿ. ಇಲ್ಲಿ ಸುಮಾರು 50-60 ವಿದ್ಯಾರ್ಥಿಗಳು ಹೆಚ್ಚು ಇಲ್ಲಿಂದ up and down Gulbarga up and down ಮಾಡ್ತಾರೆ, ಹೋಗೋದು ಬರೋದು ವಿದ್ಯಾರ್ಥಿಗಳು. ಹಾಗೆ ಕೂಲಿ ಕಾರ್ಮಿಕರು ಓಡಾಡ್ತಾರೆ ಈ ರಸ್ತೆಯಲ್ಲಿ. ಅದು ಎಷ್ಟು ತೊಂದರೆ ಆಗ್ತಾ ಇದೆ ಅಂದರೆ, ಸುಮಾರು 5 ವರ್ಷ 6 ವರ್ಷದಿಂದ ಈ ರೋಡ್ಗೆ ಯಾರು ಯಾವುದೇ ಅಧಿಕಾರಿಗಳು ಇನ್ನೂ ಗಮನ ಹರಿಸಿಲ್ಲ. ಈ ರೋಡ್ ಕೆಟ್ಟು 5-6 ವರ್ಷ ಆಗ್ತಾ ಬಂತು. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಆದಷ್ಟು ಬೇಗ ಈ ರೋಡ್ ವ್ಯವಸ್ಥೆ ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ. ಇದು ಆಲ್ರೆಡಿ ನಾವು ಸುಮಾರು ಸರಿ ನಾವು ಎಲ್ಲ ಕಡೆ ಮಾತಾಡಿದ್ದೀವಿ. ದಯವಿಟ್ಟು ಇದು ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ತನಿಖೆ ಮಾಡಿ ಈ ರೋಡ್ ಬಗ್ಗೆ ಏನೇ ಈ ರೋಡ್ ವ್ಯವಸ್ಥೆ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಈಗ ನಾವು ಲೈವ್ ಮುಖಾಂತರ ಹೇಳ್ತಾ ಇದ್ದೀನಿ. ದಯವಿಟ್ಟು ನೋಡಿ, ಈ ರೋಡ್ ಪರಿಸ್ಥಿತಿ ಹೇಗಿದೆ ನೋಡಿ, ನೀವು ಹೇಗಿದೆ ಅಂತ ಅರ್ಥ ಆಗುತ್ತೆ. ಇಲ್ಲಿಂದ ಎಷ್ಟು ಜನ ಓಡಾಡೋಕೆ ತೊಂದರೆ ಆಗ್ತಾ ಇದೆ ಅಂದರೆ, ಎಲ್ಲರಿಗೂ ಓಡಾಡೋಕೆ ತುಂಬ ತೊಂದರೆ ಆಗ್ತಾ ಇದೆ ಈ ರೋಡಿಂದ. ಮಳೆಗಾಲ ಬೇರೆ, ಮಳೆ ಬರೋದ್ರಿಂದ ಎಲ್ಲ ನೀರು ನಿಂತ್ಕೊಳ್ಳುತ್ತೆ. ಎಷ್ಟು ನೀರು ನಿಂತ್ಕೊಳ್ಳುತ್ತೆ ಅಂದರೆ ಇಲ್ಲಿ ನೋಡಿ ಬೇಕಿದ್ರೆ ನೀವು ಇಷ್ಟು ಆಳವರೆಗೂ ನೀರು ನಿಂತ್ಕೊಳ್ಳುತ್ತೆ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರೇ ಇರಲಿ ಆದಷ್ಟು ಬೇಗ ಇದು ಈ ಸ್ವಲ್ಪ ಚಿಂಚೋಳಿ ಎಚ್ ಗ್ರಾಮದ ರಸ್ತೆ ಬಗ್ಗೆ ಗಮನ ಹರಿಸಬೇಕು ಅಂತ ತಮ್ಮಲ್ಲಿ ನಾನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ದಯವಿಟ್ಟು ಯಾರೇ ಆಗಲಿ ಸಂಬಂಧಪಟ್ಟ ಅಧಿಕಾರಿಗಳು ಆದಷ್ಟು ಬೇಗ.
Bureau report, RJ 32 Kannada news, Kalagi.